Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಫುಲ್ ಡೌ ಮಾಡ್ತಾ ಒಂದು ನಿಮಿಷ, ಏನಪ್ಪ ಕಟ್ಟ
ಟೆಸ್ಟ್ ಮೈಕ್ ಅಂತ ಟೆಸ್ಟ್ ಮಾಡ್ಬಿಡಿ.
ಹಾಲು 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 ತುಪ್ಪ, ಹಾಲು ಹಾಲು ರಾಗಿಣಿ ಹಾಲು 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 ತುಪ್ಪ ತುಪ್ಪ ಬೇಕು ತುಪ್ಪ ಹಾಲು ಕೇಳಿಸ್ತದ್ಯಾ?
ಲೀಗಲ್ ಆಗಿ ಮಾತಾಡಬೇಕು ಅಂದ್ರೆ ಸ್ವಲ್ಪ ಮಕ್ಕಳಾಗೋದು ಕಷ್ಟ ನಿಮ್ಗೆ ಇವಾಗ.
ಏಕೆ?
ಮದುವೆ ಆಗ್ಬೇಕು ಫಸ್ಟ್, ಮದುವೆ ಆಗ್ಬೇಕು ಫಸ್ಟ್. ಬರ್ತ್ ಕಂಟ್ರೋಲ್ಗೆ ಒಂದು ಆ್ಯಡ್ ಕ್ರಿಯೇಟ್ ಮಾಡಿ ಕೊಡ್ಬೋದಾ? ಒಂದು ಮೂವತ್ತು ಸೆಕೆಂಡ್ ಆ್ಯಡ್ ಬೇಕು.
ಬರ್ತ್ ಕಂಟ್ರೋಲು ಅದು ಹೆಂಗೆ ಮಾಡೋದು? ನನ್ನ ನಾಲ್ಕು ಸಾಲ ಉಪಯೋಗಿಸ್ಕೊಂಡು ನೀನೇ ಮಾಡ್ಬಿಡು. ಮಕ್ಕಳು ಮಾಡಬೇಡಿ, ದೊಡ್ಡವರಾಗ್ತಾರೆ.
ದೊಡ್ಡವರಾಗಬೇಡಿ, ಮಕ್ಕಳು ಬೈತಾರೆ.
ಒಂದ್ಸಲಿ ನೀವು ಟಿ ವಿಲಿ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಯಾರೋ ಒಬ್ರು ಫೋನ್ ಮಾಡ್ತಾರೆ, ನಂಗೆ ಮಗು ಆಯಿತು ಇದಕ್ಕೆ ನೀವೇ ಕಾರಣ ಅಂತ.
ಇದೇ ಕಾರಣ ಅಂತಲ್ಲ, ಸಾಧಾರಣವಾಗಿ ಏನಂದರೆ ಎಲ್ಲ ಪಾಪ ಗುರುಗಳೇ ಎಲ್ಲ ನಿಮ್ಮಿಂದಾನೇ ಗುರುಗಳೇ, ಇವಳಿಗೆ ಪಾಪ ಮಕ್ಕಳೇ ಆಗ್ತಾ ಇರಲಿಲ್ಲ, ಎಲ್ಲ ನಿಮ್ಮ ಆಶೀರ್ವಾದ ನಿಮ್ಮಿಂದಾನೇ, ನಿಮ್ಮದೇ ಇದ್ದಾಗಿದೆ ನೋಡಿ ಎಷ್ಟು ಆಶೀರ್ವಾದ ಅಂತ. ನಾನಾ ರಾಮಕೃಷ್ಣ ಇಲ್ಲಿ ಕೂತಿದ್ದಾಗ ಮಾಧ್ಯಮ ಬೇರೆ, ಪ್ರೆಸ್ಸು ಕಾನ್ಫರೆನ್ಸು, ನಾನು ಸಾಯೋದ ಬದುಕೋದ ಬಿಸಿ ತುಪ್ಪ ಇದ್ದಂಗೆ. ಸೊ ಅವ್ರು ಕೇಳೋ ವಿಧಾನ ಬೇರೆ, ಮುಗ್ಧತೆ ಬೇರೆ. ಸೊ ನಾವು ಎಲ್ಲನೂ ನೋಡಿದಾಗ ಅದು ಆವಾಗ ಫ್ಲ್ಯಾಶ್ ಆಗಲ್ಲ ಆ ಟೈಮ್ಗೆ, ಒಂದು ಸ್ವಲ್ಪ ಹೊತ್ತು ಆದಮೇಲೆ ಯೋಚನೆ ಮಾಡಿದಾಗ ಏನೇನು ಪ್ರಾಕ ಪ್ರಶ್ನೆ ಅಂತ ಡಬಲ್ ಮೀನಿಂಗ್ ಅನ್ನೋದುಗಳು ಅನ್ಕೊಂಡ್ಬಿಡ್ತಾರೆ.
ರೊಮ್ಯಾಂಟಿಕ್ ಸಾಂಗ್ಗಳು ಅಂತ ಬಂದಾಗ ಖುಷಿ ಆಗುತ್ತೆ ನಮಗೆ. ಸೋನು ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸೋನು ಶ್ರೀನಿವಾಸ್ ಗೌಡ ನನ್ಗೆ ಒಳ್ಳೆ ಫ್ರೆಂಡು. ತುಂಬ ಅತಿ ಹೆಚ್ಚು ಟ್ರಾಲ್ ಆದಾಗಲೂ ಆ ಹುಡುಗಿ ಫೇಸ್ ಮಾಡಿದೆ.
ಅಲ್ಲ, ನಾನು ರೊಮ್ಯಾಂಟಿಕ್ ಹಾಡು ಸೋನು ಅಂದಿದ ತಕ್ಷಣ ನಾನು ಸೋನು ನಿಗಮ್ ಅವ್ರನ್ನ ತಲೆಯಲ್ಲಿ ಇಟ್ಕೊಂಡು ಸೋನು ನಿಗಮ್ ಅವ್ರನ್ನ ತಲೆಯಲ್ಲಿ ಇಟ್ಕೊಂಡು ಕೇಳಿದ್ದು.
ಸೋನು ನಿಗಮ್ ಡಿಲೀಟ್ ಮಾಡು ಗುರು ಇದೆಲ್ಲ, ಡಿಲೀಟ್ ಮಾಡು ಗುರು ಇದನ್ನ, ನಿನ್ನ ಎಡಿಟರ್ ನಿಂಗೆ ಕೈ ಮುಗಿತೀನಿ.
ತುಂಬಾ ಹೈಜೀನ್ ಯಾರು?
ಏನೇ?
Come on.
First ಹೇಳಿ, keerthi ent clinic ಬನ್ನಿ ಅಂತ ನಾನು ಬಂದು ಅಪ್ರೋಚ್ ಮಾಡಿದಾಗ ನಿಮಗೆ ಹೋಗ್ಬೇಕಾ ಬೇಡವಾ ಅಂತ ಏನು ಅನಿಸ್ತು? ಫಸ್ಟ್ ಥಾಟ್ ಏನಿತ್ತು ಸರ್?
ಅಲ್ಲ, ಡಬಲ್ ಮೈಂಡ್ ಇತ್ತು, ಹೋಗ್ಬೇಕಾ ಬೇಡವಾ ಅಂತ, then ಹೋಗ್ಬೇಕು ಅಂತ. ಸೊ ನನ್ನ ಹೆಣ್ ನಿನ್ನೆ ನನ್ನ ಹೆಂಡತಿಗೆ ಹೇಳಿಟ್ಟಿದ್ದೆ ನಾನು, ಒಂದು ಯಾವುದೋ ಯೂಟ್ಯೂಬ್ ಚಾನಲ್ದು ಒಂದು Interview ಇದೆ ಹೋಗ್ಬೇಕು ಅಂತ. ಶಸ್ ಓಕೆ ಹೋಗ್ಬಾ. ಬೆಳಗ್ಗೆ ಗೊತ್ತಾಯ್ತು ಅವಳಿಗೆ ಕೀರ್ತಿ ಎನ್ ಟಿ ಕ್ಲಿನಿಕ್ಕಿಗೆ ಅಂತ. ಬೈದ್ಲು ಅವಳು, ನಿನಗೆ ಕ್ಯಾಮ್ರಾದ ಮುಂದೆ ಫನ್ನಿಯಾಗಿರೋಕ್ಕೆ ಬರೋದಿಲ್ಲ ನಿನಗೆ, ಹೋಗಬೇಡ, ಸುಮ್ಮನೆ ಜೋಕರಾಗಿ ಯಾಕೆ ಬರ್ತೀಯಾ ಅಂತ. ನಾನು ನೋಡೋಣ ಬಿಡು ಅಂತ ಹೇಳಿ ಬಂದೆ.
ಶಿವಣ್ಣನಿಗೆ ಮೊದಲು ಗೀತಕ್ಕ, ಆಮೇಲೆ ಮಿಕ್ಕಿದ್ದು. ಶಿವಣ್ಣನಿಗೆ ಕಂಟೆಂಟ್ ಜೊತೆ ಪೇಮೆಂಟು ಇಂಪಾರ್ಟೆಂಟ್. ನಿಮ್ಗಿನ್ನೂ ಮದುವೆ ಆಗಿಲ್ಲ, ಇನ್ನು ಹತ್ತು ಸೆಕೆಂಡ್ ಇದೆ ಮುಹೂರ್ತ ಮೀರೋಗಕ್ಕೆ. ಹತ್ತು ಸೆಕೆಂಡಲ್ಲಿ ನೀವು ತಾಳಿ ಕಟ್ಬೇಕು, ತಾಳಿ ಕೈಲಿ ಇಟ್ಕೊಂಡ್ಬಿಡ್ತೀರಾ, ಪಂಚೆ ಜಾರ್ ಬಿದ್ದೋಗ್ಬಿಡುತ್ತೆ. ಫಸ್ಟ್ ಪಂಚೆ ಕಟ್ತೀರಾ, ತಾಳಿ ಕಟ್ತೀರಾ?
ತಾಳಿ.
ತಾಳಿ ಹಾಂ,
ಬಿದ್ದೋಗಾಯ್ತು, ಮರ್ಯಾದೆ ಹೋಗಾಯ್ತು. ಅಟ್ಲೀಸ್ಟ್ ಮುಹೂರ್ತ ಯಾಕೆ ಮೀರ್ಸೋದು?
ಶೀಲಂಗಿಂತ ಸುಶೀಲ ಇಂಪಾರ್ಟೆಂಟ್.
ಅದ್ರ ಇಂಪಾರ್ಟೆಂಟ್ ಪ್ರಶ್ನೆ ಬರಲ್ಲ, ಅದು ಸೆನ್ಸ್ ಅದು.
ಅರೇಂಜ್ ಮ್ಯಾರೇಜ್ಗೂ ಲವ್ ಮ್ಯಾರೇಜ್ಗೂ ಇರೋ ವ್ಯತ್ಯಾಸ ಏನು?
ಗಂಡ ಹೆಂಡತಿ ಇಬ್ಬರು ಪಾತ್ರೆ ತೊಳೆಯುತ್ತಾ ಇದ್ದರೆ ಲವ್ ಮ್ಯಾರೇಜ್. ಅದೇ ಹೆಂಡತಿ ಒಬ್ಬಳೇ ಪಾತ್ರೆ ತೊಳೆಯುತ್ತಾ ಇದ್ದರೆ ಅದ್ಯಾವ ಮ್ಯಾರೇಜು? Arrange marriage. ಅದೇ ಹೆಂಡತಿ ಪಕ್ಕದಲ್ಲಿ ಕೂತಿದ್ದರೂ ಕೂಡ ಗಂಡ ಪಾತ್ರೆ ತೊಳೆಯುತ್ತಾ ಇದ್ದರೆ ಅದ್ಯಾವ ಮ್ಯಾರೇಜು? ಅದು ರಿವೆಂಜ್ ಮ್ಯಾರೇಜ್ ಅಂತ.
ಕಾಲೇಜಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳೇ ಜಾಸ್ತಿ ಪಾಸ್ ಆಗ್ತಾರೆ ಯಾಕೆ ಅಂತ?
ಸ್ವಲ್ಪ ನೀವು ಹೊರಗಡೆಗೆ ಬನ್ನಿ, ಹುಡುಗಿಯರ ಪಕ್ಕದಲ್ಲೇ ಹುಡುಗರು ಪಾಸಾಗುತ್ತಿದ್ದಾರೆ.
ಮನೆ ಎಲ್ಲಿರೋದು ನಿಮ್ಮದು?
ಮನೆ ಎರಡಿದೆ.
ಎರಡಾ? ಅದು ನ್ಯೂಮರಾಲಜಿ ಪ್ರಕಾರ ಎರಡು ಮನೆಯವರು ಗೊತ್ತಾ ಎರಡರ ಮನೆ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂತ?
ಎರಡು ಮನೆ ಅಂದರೆ ಒಂದು ನನ್ನ ಹುಟ್ಟೂರು ಹಾಸನ, ಹಾಸನ ನನ್ನ ತಾಯಿಯಲ್ಲಿದ್ದಾರೆ, ಬೆಂಗಳೂರಲ್ಲಿ ನನ್ನ ವೈಫ್ ಇದ್ದಾರೆ. ಎರಡು ಮನೆ ಇದ್ದಾವೆ. Number four.
ನಾಲ್ಕು ಸುಳ್ಳು ಹೇಳಿ.
ಸುಳ್ಳು ಹೇಳಕ್ಕೆಲ್ಲ ನಂಗೆ ಬರಲ್ಲ ಸರ್, ಸುಳ್ಳು ಹೇಳಕ್ಕೆಲ್ಲ ನಂಗೆ ಬರಲ್ಲ ಸರ್.
ಹ್ಮ್, ಒಂದಾಯ್ತು, ಇನ್ನು ಮೂರು ಹೇಳಿ. ನೀವೇನ್ ನಾರ್ಮಲ್ ಹೆಣ್ಮಕ್ಳನ್ನ ಇಂಪ್ರೆಸ್ ಮಾಡ್ತಿಲ್ಲ, ಅಜ್ಜಿಯಿಂದ
ಎಲ್ಲ ನಮ್ಮ ಏಜ್ ಬೆಳೆದಿರೋದಲ್ವಾ?
ಮಿಡಲ್ ಏಜ್, ಆಮೇಲೆ ಓಲ್ಡ್ ಏಜ್ ಎಲ್ಲ ಆ ತರ. ಈಗ ಮದ್ವೆ ಮನೆಗಳಿಗೆ ಹೋದ್ರೆ ಸೆಂಟ್ರಲ್ ಇವ್ರು ನಿಂತಿರ್ತಾರೆ, ಆ ಕಡೆ ಒಂದ್ ಎಂಟ್ ಜನ ಹೆಂಗಸರು, ಈ ಕಡೆ ಒಂದ್ ಎಂಟ್ ಜನ
ಮನೆ ಒಂದೇ ಅಲ್ವಾ? ದೇವಸ್ಥಾನ ಮತ್ತೆ ಎಲ್ಲ
ಎಲ್ಲ ಹೋದ್ರು ಅಷ್ಟೇ. ಫೀಮೇಲ್ ಫ್ಯಾನ್ಸ್ ಸಿಕ್ಕಾಪಟ್ಟೆ ಇದ್ದಾರೆ, ಸಿಕ್ಕಾಪಟ್ಟೆ.
ನೀವು ಸ್ವಲ್ಪ ಹುಷಾರಾಗಿರ್ಬೇಕು, ಬೈಯೋದು ಅದೆಲ್ಲ ಮಾಡಂಗಿಲ್ಲ ಮನೇಲಿ, ಆಪ್ಷನ್ಸ್ ಜಾಸ್ತಿ ಇದೆ.
ಹೆಂಗ್ ಹೆಂಗಿಲ್ಲ ಅದೇ.
ನಿಮ್ಮ ಮನೇಲಿ ಜಗಳಗಳೇ ಆಗಲ್ವಾ? ಏನ್ ಕತೆ?
ನಾನು ಜಗಳ ಮಾಡಕ್ ಹೋಗಲ್ಲ ಗುರು, ಯಾಕೆಂದ್ರೆ ನಾನು ಯಾವಾಗಲೂ ಬೈಸ್ಕೋತೀನಿ ಅಷ್ಟೇ, ಬೈಸ್ಕೋತೀನಿ ಅಷ್ಟೇ. ಪ್ರಪಂಚದ ಮೊದಲನೇ ಪಾಪ ಪಾಂಡು ನಾನೇನಪ್ಪ, ಆಮೇಲೆ ಬೇರೆ.
ಟಚಪ್ ಏನಾದ್ರು ತೊಗೊಂತೀರಾ?
ಇಲ್ಲ ಇಲ್ಲ, ಟಚಪ್ ಎಲ್ಲ ಇಷ್ಟೊತ್ತಲ್ಲಿ ಯಾವುದು ಇದು ಅಲ್ಲ. ನಿಮ್ಗೆ ಅಷ್ಟು ಪ್ರೀತಿ ಇದ್ದರೆ ಟಚಪ್ ಎಲ್ಲ ಬೇಡ, ಕ್ರಾಸ್ ಮಸಾಜ್ ಮಾಡಿಸ್ಬಿಡಿ. ಅದ್ರ ಹುಡುಗಿನ ಕರ್ಸ್ಬಿಟ್ಟು ನಿಮ್ಮ ಹೀಗೆ ಒತ್ತು ಕೊಟ್ಟು ನಾವು ಮಾಡಿಸ್ಕೊಟ್ವಿ, ಪುಣ್ಯ ಬರ್ತದೆ. ಟಚಪ್ ಗಿಚಪ್ ಎಲ್ಲ ಸೈಡ್ ಮೇಕಪ್ ಎಲ್ಲ ಬೇಡ. ನಾವು ನೆಮ್ಮದಿಯಾಗಿ ಮಾತು ನೋಡಕ್ಕೆ ಬಂದಿರೋದು. ನನ್ನ ಲಕ್ಷಣ, ನನ್ನ ಬಾಳ್ಲಿ ತಲೆ ಬಾಳ್ಲಿ ತಲೆ ಗಡ್ಡ ನೋಡ್ಕೊ ಬಂದಿರ್ತಾರೆ, ಕೇಳ್ಬೇಕಂದ್ರೆ ಮಜಾ ತಗೋಬೇಕು, ಮಜಾ ಹಂಗೆ ಹೋಗೋಣ.
ಆ ಬಯಸಿ ಬಯಸಿ ರೊಮ್ಯಾಂಟಿಕ್ ಸೀನ್ಗಳೆಲ್ಲ ನೋಡಿದೆ, ಭಾಳ ಖುಷಿ ಆಯ್ತು ನಂಗೆ.
ಬಯಸಿ ಬಯಸಿ ಎದೆಯಲಿಳಿದು ನನ್ನ ಜಗದ ಅರಸಿಯ.
ವಸಿಷ್ಠ ಅವ್ರ ಮನೆಗೆ ಹೋದಾಗ ಆ ಥರ ಇರ್ಬೋದು ರಿಯಾಕ್ಷನ್ ಅಂತ.
ಖುಷಿ ಪಟ್ರು ಅವರು.
ರಿಹರ್ಸಲ್ಸ್ ಎಲ್ಲ ಮಾಡಿದ್ರ, ಟೇಕ್ಸ್ ಎಲ್ಲ ತೊಗೊಂಡಿದ್ರ?
ಮನೇಲೆ ಮಾಡಿದ್ದೆ, ಮನೇಲೆ ಮಾಡಿದ್ದೆ.
ರೋಡಲ್ಲಿ ಹೋಗ್ತಿರ್ತೀರಾ, ರೈಟ್ ಸೈಡ್ ಎರಡು ಸಾವಿರ ರೂಪಾಯಿ ನೋಟ್ ಬಿದ್ದಿರುತ್ತೆ, ಲೆಫ್ಟ್ ಸೈಡ್ ಐನೂರು ರೂಪಾಯಿ ನೋಟ್ ಬಿದ್ದಿರುತ್ತೆ, ಯಾವ್ದು ತೊಗೊಂತೀರಾ?
ಎರಡು ಸಾವಿರ ರೂಪಾಯಿ.
ಶಬಾಷ್, ಎರಡು ತಗೊಳ್ಳೋದಲ್ಲಪ್ಪ, ಯಾರು ಕೇಳ್ತಾರಪ್ಪ ರೋಡಲ್ಲಿ ಬಿದ್ದಿರೋದು?
ರೋಡಲ್ಲಿ ಹೋಗ್ತಾ ಇರ್ತೀರಾ, ರೈಟ್ ಸೈಡಲ್ಲಿ ಎರಡು ಸಾವಿರ ರೂಪಾಯಿ ನೋಟ್ ಬಿದ್ದಿರುತ್ತೆ, ಲೆಫ್ಟ್ ಸೈಡಲ್ಲಿ ಐನೂರು ರೂಪಾಯಿ ನೋಟ್ ಬಿದ್ದಿರುತ್ತೆ, ಯಾವ್ದು ಎತ್ಕೋತೀರಾ?
ಆಫ್ಕೋರ್ಸ್ ಎರಡು ಸಾವಿರ ರೂಪಾಯಿ ನೋಟ್ ಎತ್ಕೊಳ್ಳೋದು.
ಸೂಪರ್. ಯಾಕೆ ಯಾಕೆ ನಗ್ತೀಯಾರ ಕೇಳಿ?
ಎರಡು ಎತ್ಕೋತಿದ್ದೆ ನಾನು.
ಎರಡು ತಗೊಂಡು ಹೋಗೋದಲ್ಮ.
ಏನ್ ಗೊತ್ತಾ, ಐನೂರು ರೂಪಾಯಿ ಒಂದ್ ನಿಮಿಷ ಸಿ ನನ್ನ ಉದ್ದೇಶ ಒಂದ್ ನಿಮಿಷ.
ಐನೂರು ರೂಪಾಯಿ ಯಾರು ನಿಮ್ಮ ಅಪ್ಪ ಬಂದಿರ್ತಾನ?
ಬೇಡ, ಒಂದ್ ನಿಮಿಷ ಕೇಳಿಸ್ಕೊ.
ಐನೂರು ರೂಪಾಯಿ ನೀ ಬಿಟ್ರೆ ಇನ್ಯಾರು ತಗೊಂಡು ಹೋಗ್ತಾರಲ್ಲಪ್ಪ.
ಬೇಡ, ತಗೊಂಡೋಗ್ಲಿ, ಅಟ್ಲೀಸ್ಟ್ ಯಾರಿಗಾದ್ರೂ ಬೇರೆ ಖರ್ಚಿಗಾಗುತ್ತೆ. ಆಸೆ ಇರ್ಬೇಕು, ದುರಾಸೆ ಇರ್ಬಾರ್ದು. ಆಸೆ ಇರ್ಬೇಕು, ದುರಾಸೆ ಇರ್ಬಾರ್ದು.
ಆ ಕರ್ಣನಂತೆ ನೀದಾನಿಯಾದೆ.
ಸರ್, ಮದ್ವೆ ಆಗಿದೆ ಅಂತ ಕಂಡುಹಿಡಿಯಕ್ಕೆ ಹೆಣ್ಮಕ್ಳಿಗೆ ತಾಳಿ, ಗಂಡ್ಮಕ್ಳಿಗೆ ಏನು?
ಆ ಮುಸುಡಿ ನೋಡಿದ್ರೆ ಗೊತ್ತಾಯ್ತದೆ ಕಣ, ಆ ಮುಸುಡಿ ನೋಡಿದ್ರೆ ಗೊತ್ತಾಯ್ತದೆ ಕಣ.
ಇಲ್ಲ, ಅಲ್ಲೂ ಗೊತ್ತಾಗಿಲ್ಲ ಅಂದರೆ ಈ ಮೊಸರು ಪ್ಯಾಕೆಟ್ ಕೊತ್ತಂಬರಿ ಸೊಪ್ಪು ಹಿಡ್ಕೊಂಡಿರ್ತಾರೆ, ಅಲ್ಲಾರ ಗೊತ್ತಾಗ್ತದೆ. ಈ ಅವ್ನು ನೋಡೋದ್ರೆ ಬೀದಿ ನಾಯಿ ಬೊಗಳಲ್ಲ, ಸೇಮ್ ನಾವಿಬ್ರು ಅಂದ್ಕೊಂಡು ಈ ಮೂರು ಲಕ್ಷಣದಲ್ಲಿ ಕಂಡುಹಿಡಿಬೋದು.
ಈ ಲವ್ ಕ್ರಶ್ ಈ ಥರ ಏನಾದರೂ ಕಾಲೇಜ್ ಡೇಸಲ್ಲಿ ಇತ್ತು?
ಖಂಡಿತ ನನ್ನ ಹತ್ರಕ್ಕೆ ಯಾರೂ ಬರ್ತಾ ಇರಲಿಲ್ಲ. ಫಾರ್ ಎಕ್ಸಾಂಪಲ್ ನಿನಗೆ ಒಂದು ತಮಾಷೆಗೆ ಹೇಳಬೇಕು ಅಂದರೆ, ಈ ಸಂಸಾರ ಸವಾಸನೆ ಬೇಡ ಅಂತ ನಾನು ದೀಕ್ಷೆ ತೊಗೊಳಕ್ಕೆ ಮೊದಲು ನಾನು ಹೇಳ್ತಾ ಇರೋದು. ಸೊ ಆ ಸಂಸಾರ ಸವಾಸನೇ ಬೇಡಪ್ಪ ಅಂತ. ಯಾಕೆಂದರೆ ಫಾರ್ ಎಕ್ಸಾಂಪಲ್ಲು ನೀನು ಈಗ ಹೋಗ್ತಾ ಹೋಗ್ತಾ ನಾನು ಬೇರೆಯವ್ರ ಭವಿಷ್ಯ ಹೇಳಿದ್ರೆ ನನ್ನ ಭವಿಷ್ಯ ನೋಡೋದು ಬೇಡವಾ? ಸೊ ಪ್ರತಿಯೊಬ್ಬರು ಎಲ್ಲರೂ ಹೋದಾಗ ಓ ನಾನು ಮದುವೆ ಮಾಡ್ಕೊಂಡಿದ್ರೆ ಅಕಸ್ಮಾತ್ ನನಗೆ ಟ್ವಿನ್ಸ್ ಆಗ್ತಿದ್ರು, ಎರಡೆರಡು ಸಲ ಟ್ವಿನ್ಸ್ ಆಗೋದು. So I should be in America ಅಂತ ಇತ್ತು ನನ್ನ ಜಾತಕದ ಬೇಕಾ.
ಅದು ಒಂದು ಪ್ರಾಬ್ಲಮ್ ಏನಂದ್ರೆ ಸರ್, ಆಫೀಸಲ್ಲಿ ನಮ್ಮ ಹೆಂಡತಿ ಗೊತ್ತಿರೋ ಫ್ರೆಂಡ್ಸ್ ಯಾರು ಇರಬಾರ್ದು ಅಂತ.
ನನಗೆ ನನಗೆ ಆ ಸೌಭಾಗ್ಯನೇ ಇಲ್ಲ. ನಾನು ಹೇಳದ್ನಲ್ಲ, ನನ್ಕಿಂತ ಜಾಸ್ತಿ ಫ್ರೆಂಡ್ಸ್ ಅವಳಿಗಿದ್ದಾರೆ.
ಓಕೆ ಓಕೆ, ನಿಮ್ಮ ಆಫೀಸಲ್ಲಿ.
ರೆಡಿ?
ಒಂದ್ ಬಿಟ್ಟನ್, ಕಮಾನ್ ಕಮಾನ್, ಸ್ಪಿನ್ ಹಾಕು, ಕಾಲಿಗೆ ತಾಗತ್ತೆ ಈಗ, ಔಟ್ ಅವ್ರು.
ಡಾಲಿ ಅವ್ರಿಗೆ ಲವ್ ಮ್ಯಾರೇಜ್ ತುಂಬಾ ಇಷ್ಟ.
ಹಾಂ, ಲವ್ ಮ್ಯಾರೇಜೇ ಆಗ್ಬೇಕಲ್ವಾ?
ಓಕೆ. ಡಾಲಿ ಅವರು ತಂದೆ ತಾಯಿ ಮಾತನ್ನ ತುಂಬಾ ಕೇಳ್ತಾರೆ.
ಹೌದು, ಕೇಳ್ತೀನಿ.
ತಂದೆ ತಾಯಿ ಆಲ್ರೆಡಿ ಒಂದು ಹುಡುಗಿನ ತೋರಿಸಿದಾರೆ, ಆದ್ರೂ ಇನ್ನೂ ಹೋಗ್ತಿಲ್ಲ.
ಅಲ್ಲ, ಎಲ್ಲದನ್ನು ಕೇಳಲ್ಲ, ನನಗೆ ಹೆಂಗ್ ಬೇಕಾಗೆ.
ಅಪ್ಪು ಸರ್ ಒಂದ್ಸಲ, ಅಶ್ವಿನಿ ಮ್ಯಾಮ್ ಅಪ್ಪು ಸರ್ ಒಂದು ಮದುವೆಗೆ ಬರ್ತಾರೆ ಈ ಕಡೆಯಿಂದ, ಆ ಕಡೆಯಿಂದ ಸ್ಟೇಜ್ ಮೇಲೆ ನಾನು ಎಂಟ್ರಿ ಆಗ್ತೀನಿ. ಅದಷ್ಟು ಏನೋ ಮರಯ್ಯ ಹೇಗಿದ್ಯಪ್ಪ ಅಂದರು. ಬಾಸ್ ಚೆನ್ನಾಗಿ ಬಾಸ್, ನನ್ನ ಮದುವೆ ಮಿಸ್ ಮಾಡದೆ ಬರ್ಬೇಕು ನೀವು ಅಂತ ಹೇಳಿದೆ. ಅಪ್ಪು ಸರ್ ಅಯ್ಯಯ್ಯೋ ಖಂಡಿತ ಬಂದೇ ಬರ್ತೀನಪ್ಪ, ನಿನಗೋಸ್ಕರ ಅಲ್ದಿರ ಪುಣ್ಯಾತ್ಕಿತ್ತು ಯಾರೋ ನೋಡ್ಬೇಕು, ನಂಗೆ ಇನ್ನೂ ಆ ಕ್ಯೂರಿಯಾಸಿಟಿ ಇದೆ. ಇವತ್ತಿಗೂ ಆ ಮಾತು ಕೇಳಿದೆ, ಆ ಫೋಟೋ ತೋರ್ಸೋದ್ನಲ್ಲಿ ನಿಮ್ಗೆ ಅದು ಅದೇ ಇವತ್ತಿಗೂ ಅದು ನನ್ನ ನೆನಪಲ್ಲಿ ಹಾಗೆ ಉಳ್ಕೊಂಡಿದೆ ನನಗೆ.
ನಿಮಗೆಲ್ಲ ಒಂದು ಅಡ್ವಾಂಟೇಜ್ ಇರುತ್ತಲ್ವಾ, ರೊಮ್ಯಾಂಟಿಕ್ ಸಾಂಗು ಹೆಂಡತಿಗೂ ಹಾಡ್ಬೋದು, ಹೀರೋಯಿನ್ಗೂ ಹಾಡ್ಬೋದು.
ಯಾಕೆ ಹೊಟ್ಟೆ ಹುರ್ಕೊಳ್ಳೋದು ಅದಕ್ಕೆ?
ಇದಕ್ಕೆಲ್ಲ ಎಲ್ಲಿ ಅಪ್ಲಿಕೇಶನ್ ಹಾಕಿ ಸೇರ್ಕೊಂಡಿದ್ದು ನೀವು ಈ ಥರ ಪುಣ್ಯ ತಗೊಳಕ್ಕೆ?
ಒಂದು ಪ್ರಾಸೆಸ್ ಬೇರೆ ಇದೆ ಅದಕ್ಕೆ.
ಇವರು ಸಿಂಪಲ್ ಬಾಯ್, ಗಂಡು ಮಕ್ಕಳಿಗೂ ಲವ್ ಆಗೋಷ್ಟು, ಗಂಡು ಮಕ್ಕಳಿಗೂ ಹೊಟ್ಟೆ ಕಿಚ್ಚಾಗುವಷ್ಟು ಹ್ಯಾಂಡ್ಸಮ್ ಹಗ್. ಮೂರು ಮಕ್ಕಳ ತಂದೆ. ಏಯ್ ಎರಡು ಎರಡು
ನನ್ನ ವೈಫ್ ನನ್ನ ಪ್ರಶ್ನೆ ಮಾಡ್ತಾಳೆ, ಇನ್ನೊಂದು ಎಲ್ಲಿಂದ ಬಂತ ಅಂತ.
ನಾನು ಹೆಂಗೆ ಎರಡು ಮಕ್ಕಳು ಅಂತ ಹೇಳ್ಕ ಹೇಳ್ಸೋದು ಇವ್ರ ಕೈಲಿ ಅಂತ ಯೋಚನೆ ಮಾಡಿ ರಾತ್ರಿ ಎಲ್ಲ ಮೂರು ಮಕ್ಕಳು ಅಂದರೆ ಅವರೇ ಬಾಯ್ ಬಿಡ್ತಾರೆ.
ಓ ರಿವರ್ಸ್ ಸೈಕಾಲಜಿ. ಇಲ್ಲ ಇಲ್ಲ, ಚೈತ್ರ ಎರಡೇ, ಚೈತ್ರ ಎರಡೇ, ಅದು ನಮ್ದು, ನನ್ನ ಮತ್ತೆ ನಿನ್ ಜೊತೆ ಸೇರಿ ಆಗಿರುವಂತ ಎರಡು ಬಯೋಲಾಜಿಕಲ್ ಕಿಡ್.
ನೀವು ಲೆಫ್ಟಾ ರೈಟಾ?
ನಾವು ಸೆಂಟ್ರು ಸೆಂಟ್ರು ಸೆಂಟ್ರು.
ನಾನು ಬ್ಯಾಟಿಂಗ್ ಕೇಳಿದೆ. ಮದುವೆ ಆದ್ಮೇಲೆ ಹೇಗಿದೆ ಲೈಫು?
ತುಂಬಾ ಚೆನ್ನಾಗಿದೆ.
ಹೌದಾ?
ಓ,
ಮದುವೆಗೆ ಮುಂಚೆ ಚೆನ್ನಾಗಿತ್ತಾ, ಮದುವೆ ಆದ್ಮೇಲೆ ಚೆನ್ನಾಗಿತ್ತಾ?
ಮದುವೆಗಿಂತ ಮುಂಚೆ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇತ್ತು, ಈಗ ಫ್ರೀಡಮ್ ಸ್ವಲ್ಪ ಜಾಸ್ತಿ ಇದೆ.
ಓ ಹೌದಾ?
ಹೌದು.
ಯೂಶಲಿ ಎಲ್ಲರೂ ಮದುವೆಗೆ ಮುಂಚೆ ಫ್ರೀಡಮ್ ಇತ್ತು, ಮದುವೆ ಆದ್ಮೇಲೆ ರಿಸ್ಟ್ರಿಕ್ಷನ್ ಅಂತಾರೆ.
ಇಲ್ಲ ಇಲ್ಲ, ನನಗೆ ಉಲ್ಟಾ.
ಎಲ್ಲ ಹೆಣ್ಮಕ್ಳು ನಿರಂಜನೆ ಮದುವೆ ಆಗ್ಬೇಕಂಗಾರೆ.
ಅಯ್ಯೋ ಬೇಡಪ್ಪ, ನನಗೆ ಮಾತ್ರ ಸಾಕು. ಅದೇ ಇವನಂತ ಒಳ್ಳೆ ಹುಡುಗ ಸಿಗ್ಲಿ.
ಇಲ್ಲ, ನನಗೂ ಉಲ್ಟಾನೆ.
ನನಗೂ ಉಲ್ಟಾನೆ. ಯಾಕೆಂದ್ರೆ
ಹೇಗಿದೆ ಲೈಫು ನಿರಂಜನ್?
ಲೈಫು ಅದೇ, ನನ್ನ ಬದುಕು ಈ ರೀತಿ ಆಗುತ್ತೆ ಅಂತ ನಾನು ಯೋಚನೆ ಮಾಡಿರಲಿಲ್ಲ. ಎಲ್ಲವೂ ಚೆನ್ನಾಗಿಯೇ ಇತ್ತು, ಒಳ್ಳೆಯ ಕೆಲಸ, ಎರಡು ಮುದ್ದಾದ ಹೆಣ್ಣು ಮಕ್ಕಳು ಫ್ರೆಂಡ್ಸು. ಆದರೆ ಮದುವೆ ಎಲ್ಲವನ್ನೂ ತಲೆ ಕೆಡಿಸಿಬಿಟ್ಟಿತು. ನನ್ನಲ್ಲಿ ನರಳುತ್ತಿರೋ ಈ ದುಃಖವನ್ನು ಕತ್ತರಿಸಿ ತೆಗಿಬೇಕಾಗಿದೆ. ಇನ್ನು ಯಾವುದು ಮೊದಲಿನ ಥರ ಇರೋದಿಲ್ಲ. ಮದುವೆ ನನ್ನ ಬದುಕಿನ ಸುಖವನ್ನೇ ಸರ್ವನಾಶ ಮಾಡಿಬಿಡ್ತು. ಝೂಮ್ ಆಗ್ತದೆ ಸುಮ್ಮಿರೋ. ಆ್ಯಡ್ ಕಣೆ ಇದು, ಆ್ಯಡ್.
ಶೂಟ್ ಆಗಲಿ, ಆಮೇಲೆ ನೋಡ್ಕೋತೀನಿ.
ಡಾಲಿ ಅವ್ರಿಗೆ ಲವ್ ಮಾಡೋಕ್ಕಿಂತ ಪ್ರೇಮ ಕವಿತೆ ಬರೆಯೋದೇ ತುಂಬಾ ಮಜಾ. ಈಗ ಡಾಲಿ ಅವ್ರ ಭಾವಿ ಪತ್ನಿಗೆ ಅಂತ ಒಂದು ಕವಿತೆ ಬರ್ದಿಯಾರ ಆಲ್ರೆಡಿ?
ಬರ್ದಿಲ್ಲ, ಬರಿತೀನಿ.
ಹೌದಾ? ದಯವಿಟ್ಟು ಬರೀರಿ, ಒಂದು ಪೆನ್ನು ಇಟ್ಕೊಡ್ತೀನಿ.
ಅಲ್ಲ, ಸಡನ್ನಾಗಿ ಆಗಲ್ಲ.
ಆಲ್ರೆಡಿ ಬರ್ದಿರೋದು ಯಾವುದೋ ಒಂದು ಕವಿತೆ ಹೇಳಿ ಸರ್.
ನನ್ನೂರಲ್ಲೂ ಮಳೆ ನಿನ್ನೂರಲ್ಲೂ ಮಳೆ, ಒದ್ದೆಯಾಗಲೇಬೇಕು ನೆನಪುಗಳು. ನನ್ನೂರಲ್ಲೂ ಚಳಿ ನಿನ್ನೂರಲ್ಲೂ ಚಳಿ, ಕಾಡಲೇಬೇಕು ಆ ಮುತ್ತುಗಳು. ನನ್ನೂರ ಹೆಣ್ಣು ನಿನ್ನೂರ ಮದುವೆ, ಆಗಲೇಬೇಕು ಭೇಟಿ. ನಿನ್ನೂರ ಕಾಲುವೆ ನನ್ನೂರ ಸೇತುವೆಯ ಸಾಗಲೇಬೇಕು ದಾಟಿ ಅಂತ.
ನಿಮ್ಮ ಸಿನಿಮಾಗಳಲ್ಲಿ ಯಾಕೆ ಹೀರೋಯಿನ್ಗಳಿಗೆ ಒಂದಲ್ಲ ಒಂದು ಸೀನಲ್ಲಿ ಚಡ್ಡಿ ಹಾಕ್ಸಿರ್ತೀರ?
ಅದು ಹಾಕಿಸ್ಲಿಲ್ಲ ಅಂದ್ರೆ ಹೆಂಗೋ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೀ ನೀನು ಅತಿ ನಿರೀಕ್ಷೆ ಇದೆ ನಿಂಗೆ.
ಯಾವತ್ತಾದರೂ ನಿಮಗೆ ಅನ್ಸಿದ್ಯಾ ಈ ಆಶ್ರಮ, ಜ್ಯೋತಿಷ್ಯ, ಟಿ ವಿ ಇದೆಲ್ಲ ಸಾಕು ಗುರು, ಹೋಗಿ ಹಿಮಾಲಯದಲ್ಲಿ ಹೋಗಿ ಸೆಟ್ಲ್ ಆಗ್ಬಿಡೋಣ?
ನಾನೇನು ಸಾಯಕ್ಕೆ ನೋಡು, ಒಂದು ನಿಮಿಷ ಹೇಳ್ತೀನಿ ಕೇಳು. ಕೆಲವರೆಲ್ಲ ಹೇಳ್ತಾರೆ ಸ್ವಾಮಿಗಳು ಏಕಾಂತದಲ್ಲಿದ್ದಾರೆ, ಯಾರಾದರೂ ಹೋದರೆ ಅವ್ರು ಯಾವ ಪುಟ್ಕೋಸಿ ಏಕಾಂತದಲ್ಲಿರಲ್ಲ, ಗೋಡಂಬಿ ದ್ರಾಕ್ಷಿ ತಿನ್ಕೊಂಡು ಕೂತಿರ್ತಾರೆ.
ಸಿಗರೇಟು, ಆಮೇಲೆ ಟೈಮಿಗೆ ಸರಿಯಾಗಿ ಮನೆಗೆ ಬರಲ್ಲ. ಫೋನ್ ಮಾಡಿ ನಾನು ಯಾಕೆ ಇಷ್ಟೊತ್ತಾದ್ರೂ ಮನೆಗೆ ಬರ್ದಿಲ್ಲ ಅಂತ ಕೇಳಿದ್ರೆ, ಹಾಡು ಬರ್ದಿಲ್ವಾ ಅಲ್ಲಿ, ದಿನ ರಾತ್ರಿ ಮನೆಗೆ ಬರುವೆನು ನಾ ಅಂತ, ಬರ್ತೀನಿ ಇರೋ ಅಂತ ಅಷ್ಟೇ.
ನಾವು ಮನೆಗೆ ಹೋಗೋದಿಲ್ಲ ಅಂತಾನು ಬರ್ದಿರಲ್ಲ ಮೇಡಮ್.
ಹಾ, ಅದು ಬರ್ದಿದ್ದಾರೆ. ಹೌದು ಹೌದು, ಅದು ಬರ್ದಿರೋದಕ್ಕೂ ನಾನೇ ಕಾರಣ. ಯಾಕಂದ್ರೆ ಬಾಗಿಲು ತೆಗ್ದಿರ್ಲಿಲ್ಲ, ಬಾಗಿಲು ತೆಗ್ದಿರ್ಲಿಲ್ಲ ಒಂದಿನ.
ಹೌದಾ?
ಆಚೆಗಾಕೋಳೆ ವೈಫು ಒದ್ದು ಓಡ್ಸೌಳೆ ನಮ್ ವೈಫು.
ನೋಡಿ, ಹಾಡು ಹುಟ್ಟಿದ ಕತೆ ಎಲ್ಲಿದೆ. ಆ ಹಾಡಿನ lyricist actually Renuka madam, Yogaraj Bhat ಅಲ್ಲ. ಅಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಅಷ್ಟು ಬ್ಯುಸಿ ಆದರೂ ಎಲ್ಲರ ಮನೆ ಥರ ಮಂಚದ ಮೇಲೆ ಟವಲ್ ಹಾಕೋದು ಈ ಥರದ್ದೆಲ್ಲ ಮಾಡಿದಾಗ ಹೆಂಡತಿ ಹತ್ರ ಬೈಗುಳ ಇರುತ್ತಾ?
ಆ ಥರದ್ದು ಮಾಡಲ್ಲ.
ಇಲ್ಲ, ಅವ್ರು
ಮಾಡಲ್ಲ. ಅದರ್ವೈಸ್ ಬೈಗುಳ ಇರುತ್ತೆ. ಬೈಗುಳ ಯಾವ ಕಾರಣಕ್ಕಿರುತ್ತೆ ಅಂದ್ರೆ, ಈಗ ವಸ್ತುಗಳು ಸಿಕ್ಕಲ್ಲ, ಅದು ಅವ್ರ ಕೈ ಹಾಕ್ರೆ ಸಿಗುತ್ತೆ, ನಾವು ಕೈ ಹಾಕ್ರೆ ಸಿಗುತ್ತೆ.
ಹ್ಮ್ ಎಕ್ಸಾಕ್ಟ್ಲಿ.
ಆ ಥರದ್ದು
ಎಲ್ಲರ ಮನೆಯ ಗೂಗಲ್ಲು ಅವ್ರ ವೈಫೈ.
ಎಕ್ಸಾಕ್ಟ್ಲಿ. ಸೊ ಆ ಥರದ್ದು
ಅಲ್ಲೇ ಇರುತ್ತೆ, ಆದ್ರೂ ಕಾಣಿಸಿರಲ್ಲ. ನಾನ್ ಹೋಗಿ ತಗೊಂಡ್ ತೋರ್ಸಿದ್ಮೇಲೆ ಹೋ ಹೌದಲ್ಲ ಇಲ್ಲೇ ಇತ್ತಲ್ಲ ಅಂತ
ಆ ಥರ ಆ ಥರದಕ್ಕೆಲ್ಲ ಬೈಗುಳಗಳು ಸಿಕ್ಕಾಪಟ್ಟೆ ಇದೆ.
ಆ ಥರ
ಅದರ್ವೈಸ್ ನೀಟಾಗಿ ವಾರ್ಡ್ರೋಬ್ ಇಟ್ಕೊಳ್ಳಲ್ಲ, ಇದೆಲ್ಲದಕ್ಕೂ ಬೈಸ್ಕೊಳ್ಳೋದು ಇದ್ದೇ ಇರುತ್ತೆ.
ಹಂಗೇನು ತುಂಬಾ
ಆಮೇಲೆ ತುಂಬಾ ಕ್ಯಾಶುವಲ್ ಆಗಿ ಡ್ರೆಸ್ ಮಾಡೋ ನಾನು, ಅದಕ್ಕೆ ಬೈಸ್ಕೋತೀನಿ. ಏನು ಇದು ಅಂತ.
<laughs>
ಸೀರಿಯಲ್ ಹಾಕಿ ಹಾಕಿ ಸಾಕಾಗಿರುತ್ತೆ ಸರ್, ಏನೂ ಬೇಡ ಅನ್ಸ್ತಿರುತ್ತೆ.
ಎಕ್ಸಾಕ್ಟ್ಲಿ.
ಬಟ್ ಸಲ್ಮಾನ್ ಖಾನ್, ನಾನು ಹೇಳ್ತಾ ಇರ್ತೀನಿ, ಸಲ್ಮಾನ್ ಖಾನ್ ತರ ನಂಗೆ ಬಾಡಿ ಇದ್ದಿದ್ರೆ ಇದು ಆಗ್ತದೆ, ಬರೀ ಪ್ಯಾಂಟ್ ಅಥವಾ ಚಡ್ಡಿ ಹಾಕೊಂಡು ಎಲ್ಲ ಕಡೆ ಓಡಾಡ್ತೀನಿ.
ಸೊ ನಮ್ಮ ಪಾಡಿಗೆ ನಾವು ಆರಾಮಾಗಿದ್ದೀವಿ, ಖುಷಿಯಾಗಿದ್ವಿ. ಬಟ್ ಸಮಾಜಕ್ಕೆ ಏನು ಚಿಂತೆ ಅಂದರೆ ಏನು ಯಾವ ರೀಲ್ಸ್ ಹಾಕಾಕಿಲ್ಲ. ರೀಲ್ ಮಾಡೋದು ಬಿಟ್ಟು ಫಸ್ಟ್ ಮಕ್ಳು ಮಾಡ್ಕೊಳ್ಳಿ. ಏನು ನಾವು ಮಕ್ಳು ಮಾಡ್ಕೊಂಡ್ರೆ ಫೀಸ್ ಇವ್ರು ಕಟ್ತಾರ? ಕಮೆಂಟ್ ಕಮೆಂಟ್ ಮಾಡೋರು ಬಂದ್ಬಿಟ್ಟು ನೋಡ್ಕೋತಾರ? ಅಥವಾ ನಾವೆಲ್ಲ ಕೆಲ್ಸಕ್ಕೆ ಹೋದಾಗ, ಶೂಟಿಂಗ್ ಹೋದಾಗ ಕಮೆಂಟ್ ಮಾಡಿದಿರಲ್ಲ ನೀವು, ಫಸ್ಟ್ ಕಮೆಂಟ್ ಮಾಡಿದಿರಲ್ಲ, ನಿಮ್ಮಲ್ಲಿ ಮಗು ಬಿಟ್ಟು ಹೋಗ್ತೀನಿ ಅಂತ ಹೇಳೋಕ್ಕಾಗತ್ತಾ? ಆಮೇಲೆ ಮನೆಯವರು ಹಂಗೆ ಹೇಳ್ತಾರೆ, ಸರಿ ನೋಡಿಪ್ಪ ಬೇಗ ಆಟ ಆಡ್ಕೊಳಕ್ ಒಂದು ಕೊಡಿ ಅಂತ. ನಾನು ಸೀದಾ ಹೋಗ್ಬಿಟ್ಟು ಬಳೆ ಶಾಪ್ ಇದೆ ಅಂತ ತಂದು ಕೊಟ್ಬಿಡೋಣ ಅಂತ ಇರ್ತೀನಿ, ತಗೊಳ್ಳಿ ಆಟ ಆಡ್ಕೊಳ್ಳಿ, ಚೆನ್ನಾಗಿ ಗಿಲ್ಕೆ ಆಡ್ಸ್ಕೊಂಡು ಕೂತೀರಿ ಅಂತ. ಯಾಕಂದರೆ ನಾನು ಹೇಳೋದು ನಮ್ಗೆ ಕೋರ್ಸ್ ಮಕ್ಕಳು ಮಾಡ್ಕೋಬೇಕು ಅಂತ ನಮಗೂ ಆಸೆ ಇದೆ, ಬಟ್ ಯಾವಾಗ ಏನು ಅಂತ ನಮಗೆ ಅದು ನಮ್ಗೆ ಅನಿಸ್ದಾಗ ಮಾಡ್ಕೋತೀವಿ. ಸೊ ಅದನ್ನ ತುಂಬ ಜನ ಕಮೆಂಟ್ ಮಾಡ್ತಿರಲ್ಲ, ನಿಮಗೂ ಅಷ್ಟೇ ಕಣ್ರಪ್ಪ. ನಮಗೆ ಅಯ್ಯೋ ಕೆಲವ್ರು ಹೆಂಗೆ ಕಮೆಂಟ್ ಆಗ್ತಾರೆ ಗೊತ್ತಾ, ಸಾರ್ ನಮ್ಗೊಬ್ರು ಒಳ್ಳೆ ಡಾಕ್ಟರ್ ಗೊತ್ತು ತೋರಿಸ್ಕೊಳ್ಳಿ ಅಂತ ಹಾಕ್ತಾರೆ. ಓ ಆ ಥರ ಯಾವ ಸಮಸ್ಯೆಗಳು ಇಲ್ಲ ಕಣ್ರಪ್ಪ, ನಾವೇ ಬೇಡ ಅಂತ ಬಿಟ್ಕೊಂಡಿದ್ದೀವಿ. ಬಟ್ ಮಕ್ಕಳು ಮಾಡ್ಕೋಬೇಕು ಅಂದಾಗ ಅದನ್ನೇನು ನಾನೇನು ಹೇಳೋದೇ ಬೇಡ. ಹೊಟ್ಟೆ ಮುಂದೆ ಬಂದಾಗ ನಿಮಗೆ ಕಾಣ್ತದೆ, ಮಗು ಆಚೆ ಬಂದಾಗ ಅದೇ ಅಳ್ತದೆ, ಎಲ್ಲರಿಗೂ ಕಾಣುತ್ತೆ. ಸೊ ಅದನ್ನ ಪ್ರಪಂಚನೇ ನೋಡ್ಬೋದು. ಅದನ್ನೇ ನೋಡಿ ಮಗು ಹೋಗ್ತಾರೆ ಫ್ರೆಂಡ್ಸ್ ಆ ಫ್ರೆಂಡ್ಸ್ ಹಂಗೆ ಹೇಳೋದೇನು ಬೇಡ, ಪ್ರಪಂಚ ನೋಡ್ಕೊಳ್ಳಿ ಅಲ್ವಾ?
ಸೂಪರ್.
ಪ್ರತಿ ಸಲ ಹೊಸದನ್ನು ತೋರ್ಸೋನು ಡೈರೆಕ್ಟರ್, ದಿನ ತೋರಿಸಿದ್ದಾನೆ ತೋರ್ಸೋನು ಗಂಡ ಗಂಡ ಗಂಡ.
ಸೊ ಕಾಮದೃಷ್ಟಿ ಇರ್ತಕ್ಕಂಥ ಗಂಡಸು ನಿನ್ನ ಹಾಳು ಮಾಡ್ತಾ ಇದ್ದಾನೆ, ನೀನು ಸರಿ ಇದ್ದರೆ ಅವನು ಮುಚ್ಕೊಂಡಿರ್ತಾನೆ.
ಕರೆಕ್ಟ್.
ಸೊ ಇದಕ್ಕೋಸ್ಕರ ಆ ವಿಚಾರ ನಾನು ಆ ಸಮಯಕ್ಕೆ ನೀವುಗಳು ನೈಟಿ ಹಾಕೋಬೇಡಿ, ಯಾವಾಗಂದರೆ ಆವಾಗ ದೇವಸ್ಥಾನಕ್ಕೆ ನೈಟಿ ಹಾಕೊಂಬರೋದು, ರೋಡಲ್ಲಿ ನೈಟಿ ಹಾಕೊಂಬರೋದು, ತರಕಾರಿಗೆ ನೈಟಿ ಹಾಕೊಂಬರೋದು. ಫಸ್ಟ್ ಆಫ್ ಆಲು ಗಂಡಸರು ಕೆಲವ್ರನ್ನ ಕೆಲವ್ರನ್ನ ಬೀದಿ ನಾಯಿಗಳು ಅಂತ ಕರೀತಾರೆ. ಅವರು ಕಾಮದೃಷ್ಟಿ ಹೆಂಗಿರುತ್ತೋ ಗೊತ್ತಿಲ್ಲ, ಯಾವ ಸಮಯಕ್ಕೆ ಹೆಂಗಿರುತ್ತೋ ದೇರದವ್ರಿಗೆ.
ಯಾವ ಇಸ್ವಿಲ್ ಮದುವೆ ಆಗಿದ್ದು?
ನಾಲ್ಕು, ಎರಡು ಸಾವಿರದ ನಾಲ್ಕು.
It's wrong.
ಹೌದಾ?
ಏಯ್, ಎರಡ್ ಸಾವಿರದ ನಾಲ್ಕು.
ಹೌದು, ಎರಡ್ ಸಾವಿರದ ನಾಲ್ಕು.
ಯಾರು ಮದುವೆ ಆಗಿದೆ ಸರ್?
ಅದೇ ಕೇಳಿ ಕೇಳಿ, ಇನ್ನೊಂದೇನೋ ಮದುವೆ ಆಗಿರ್ಬೇಕು.
ಮೂರ.
ಆಮೇಲೆ
ಎಂಥ ಲವ್ ಮ್ಯಾರೇಜ್ ಆದ್ರೂನು ಮದ್ವೆ ಡೇಟು ಮರ್ತೆ ಹೋಗ್ತದೆ.
ನನಗೆ ಗೊತ್ತಿದೆ ಎರಡ್ ಸಾವಿರದ ನಾಲ್ಕು ಮದುವೆ, ಎರಡ್ ಸಾವಿರದ ಐದು ಸಿನಿಮಾ, ಹೊಸ ಸಿನಿಮಾ, ಆರು ವರ್ಷಕ್ಕೊಂದೊಂದು ಅಂತ ನನ್ನ ಲೆಕ್ಕ ಇರೋದು.
ಎರಡ್ ಸಾವಿರದ ಐದು ಸಿನಿಮಾ ರಿಲೀಸ್ ಕರೆಕ್ಟು, ಆದ್ರೆ ಮದ್ವೆ ಡೇಟ್ ತಪ್ಪು, ಎರಡ್ ಸಾವಿರದ ಎರಡು.
ಹಂಗ
ಹಂಗೆ
ಇಲ್ಲ, ಎರಡ್ ಸಾವಿರದ ನಾಲ್ಕರದೊಂದು ತನಿಖೆ ಆಗ್ಬೇಕಿದು.
ಕರೆಕ್ಟ್.
ಏನ್ ನಡೆದಿದೆ? ಭಗವಂತ ನಿರಂಜನ್ಗೆ ಎರಡು ಆಪ್ಷನ್ ಕೊಡ್ತಾನೆ. ಬಂದು ಒಂದು ಆಪ್ಷನ್ ಒಂದು, ಲೈಫ್ ಟೈಮ್ ಪೂರ್ತಿ ನಿಮ್ಮ ಹೆಂಡತಿ ಜೊತೆ ಲೈಫ್ ಟೈಮ್ ಪೂರ್ತಿ ಕಳೆಯೋದು. ಆಪ್ಷನ್ ಎರಡು.
ಆಪ್ಷನ್ ಎರಡು ಆಪ್ಷನ್ ಎರಡು ನಾನು ಚೂಸ್ ಮಾಡಾಯ್ತು. ಆಪ್ಷನ್ ಎರಡು, ಆಪ್ಷನ್ ಎರಡು ಹೇಳಿದ್ದೀನಿ ಮೇಡಮ್.
ಏ ಹೇಳಿ ನೀವೇನು ಆಪ್ಷನ್
ಅಲ್ಲ, ಏನಾದ್ರು ಇಟ್ಕೊಳ್ಳಿ. ಆಪ್ಷನ್ ಎರಡು.
ಭಟ್ರಿಗೆ ಟಾಯ್ಲೆಟ್ಗೆ ಮೊಬೈಲ್ ತೊಗೊಂಡೋಗೋ ಅಭ್ಯಾಸ ಇದೆಯಾ?
ಹೌದು.
ಹೌದಾ? ಅಲ್ಲೂ ಏನಾದ್ರು ಬರೀತಿರ್ತಾರ?
ಅದು ಏನ್ ಮಾಡ್ತಿರ್ತಾರೋ ತಗೊಂಡು ಹೋಗ್ತಾರೆ.
ಫಸ್ಟ್ ನೈಟ್ ರೂಮಲ್ಲಿ ಕಪಲ್ ಹೋಗ್ತಾರೆ, ಹೋಗಿ ಬಾಗ್ಲು ಹಾಕೋತಾರೆ. ನೀವು ಮನೆಯಲ್ಲಿ ಚಿಕ್ಕ ಹುಡುಗ,
ಅಯ್ಯೋ,
ಬೇರೆ ಯಾರೋ ಕಪಲ್ ಹೋಗಿರೋದು, ನೀವಲ್ಲ. ಆಸೆ ನೋಡು.
ಇವಾಗ ಏನಿದೆ ಆಸೆ ಎಲ್ಲ ನೋಡಾಯ್ತು, ಆಸೆ ಎಲ್ಲ ನೋಡಾಯ್ತು.
ಅಲ್ಲ, ಇಮ್ಯಾಜಿನರಿ ಸಿಚುವೇಶನ್. ಸೊ ಇಲ್ಲೆಲ್ಲ ಓಡಾಡ್ಬಾರ್ದು ಕಣ, ಡೋರ್ ಮೇಲೆ ಏನಾದ್ರು ಬರ್ದ್ಬಿಟ್ಟು ಅಂಟ್ಸೋ, ಇಲ್ಲಿ ಯಾರು ಬರಬಾರ್ದು ಅಂತ ನಿಮ್ಮಮ್ಮ ಹೇಳ್ತಾರೆ.
ನಮ್ ಚಿಕ್ಕ ವಯಸ್ಸಲ್ಲೆಲ್ಲ
ಬಟ್ ನೀವು ಗೊತ್ತಲ್ಲ, ಚೇಷ್ಟೆ ಒಂದ್ ಸ್ವಲ್ಪ ಕ್ರೇಜಿಯಾಗಿ ಏನಾದ್ರು ಬರಿಬೇಕು. ಏನ್ ಬರೀತೀರ?
ಕಾಮಗಾರಿ ಪ್ರಗತಿಯಲ್ಲಿದೆ, ದಯವಿಟ್ಟು ಅಡ್ಡ ಬರಬೇಡಿ.
ರೀಸೆಂಟಾಗಿ ಶಿವಣ್ಣ ಮತ್ತೆ ಭಟ್ ಸರ್ದು Interview ಮಾಡಿದೆ ನಾನು, ಕರಟಕ ದಮನಕ. ಮೋಸ್ಟ್ಲಿ ನೀವು ನೋಡಿರ್ತೀರಾ ಅಥವಾ ನೋಡಿಲ್ದೇ ಇರ್ಬೋದು. ಓಕೆ, ಅದರಲ್ಲಿ ನಾನು ಹೆಂಡತಿ ಬಗ್ಗೆ ಮಾತಾಡ್ತಾ ಅವ್ರು ನಿಮ್ಮ ಮೇಲೆ ತುಂಬ ಪ್ರೀತಿಯಿಂದ ಒಂದು ಮಾತು ಹೇಳಿದ್ರು.
ನಾವು ನಮ್ಮ ಹೆಂಡತಿರನ್ನ ಪ್ರೀತಿಸ್ತೀವಿ ಅನ್ನೋ ಏಕೈಕ ಕಾರಣಕ್ಕೆ ಬೇರೆಯವ್ರ ಹೆಂಡತಿರನ್ನ ದ್ವೇಷಿಸ್ತೀವಿ ಅಂತನೂ ಅಲ್ಲ.
ಬೇರೆಯವ್ರ ಹೆಂಡತಿನೂ ಪ್ರೀತಿಸ್ತೀರಾ ಸರ್?
ಅದು ನೋಡಿ ಸರ್, ಬರೀ ಹಿಂಗೆ ಮಾತಾಡೋದು ಇವನು.
ಬಟ್ ನೀವು ಹೇಳಿದ್ಕೆ ಅದು ಮಾತಾಡೋದು, ಮತ್ತೆ ಯಾತಕ್ಕೆ ಬೇಕಾಯಿತು?
ಈ ಮಾತಿಗೆ ನಿಮ್ಮ ಪ್ರತಿಕ್ರಿಯೆ, ವಿಮರ್ಶೆ, ಆದೇಶ, ನಿರ್ಣಯ ಏನಿದ್ರು ನೀವು ಕೊಡ್ಬೋದು. ನಿಮ್ಮ ಸಮಯ ಶುರು ಆಗ್ತಾ ಇದೆ ಈಗ.
ನಾನೇನು ಹೇಳಲ್ಲ, ನಾನು ಮ್ಯೂಟ್.
Pratham ಪ್ರಕಾರ ಹೀರೋಯಿನ್ಗೂ ಹೆಂಡತಿಗೂ ಇರೋ ವ್ಯತ್ಯಾಸ ಏನು?
ಹೆಂಡತಿ ಜೊತೆ ಮಾಡೋದೆಲ್ಲ ಹೀರೋಯಿನ್ ಜೊತೆ ಆಗಲ್ಲ.
ಮದ್ವೆ ಆದ್ಮೇಲೆ ನಡೀತಲ್ಲ ಅದೊಂದು ಶಾಸ್ತ್ರ, ಅದು ಜನರಿಗೊಂದು ಕುತೂಹಲ ಇರುತ್ತೆ ಆ ಶಾಸ್ತ್ರದ ಬಗ್ಗೆ.
ನಿಮ್ ನಿಮ್ ಲೈಫಲ್ಲಿ
ಸತ್ಯನಾರಾಯಣ ಪೂಜೆ ಯಾವಾಗ ಅಂತ.
ದೊಡ್ಡ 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 ನಮಸ್ಕಾರ ಸ್ವಾಮಿ, ಬಿಟ್ಬಿಡೋಣ.
ಮೈನಸ್ ಇಂದಾನೆ ಶುರು ಮಾಡೋಣ.
ಮೈನಸ್ಸಾ? ಅಯ್ಯೋ, ನನ್ನ ಗಂಡ ಶ್ರೀರಾಮಚಂದ್ರ ಅಂತಂತಾನೆ. ಅಯ್ಯೋ, ಶ್ರೀಕೃಷ್ಣ ಪರಮಾತ್ಮ. ಯಾವಾಗ ನೋಡಿದ್ರು ಹುಡುಗಿರ್ ಜೊತೆ ಮೀಟ್ ಮಾಡು, ಮೆಸೇಜ್ ಮಾಡು, ಫೋನ್ ಮಾಡು, ಬರ್ರಿ ಅಷ್ಟೇ. ಹೆಂಡ್ತಿನ ಬಿಟ್ಬಿಟ್ಟು ಅವ್ರ ಪಾಡಿ ಅವ್ರ ಕಾಫಿ ಟೀಗೆಲ್ಲ ಮೀಟ್ ಮಾಡೋಕೆಲ್ಲ ಹೋಗ್ತಾರೆ.
ಈ ವಸ್ತ್ರದಲ್ಲಿ ಹೀಗಿರೋವಾಗ ಏನೋ ಉಪಯೋಗಿಸ್ಕೊಳ್ಳಾಗಿದ್ರೆ ಉಪಯೋಗಿಸ್ಕೊಳ್ಳಿ, ಖಂಡಿತ ಮಾಡೋಣ ಅಂತ.
ಸೊ ಕನ್ನಡ ಚಿತ್ರ ನಿರ್ದೇಶಕರೇ, ಇದೇ ಕಾಸ್ಟ್ಯೂಮಲ್ಲಿ ಗುರುಗಳನ್ನು ಯಾವ್ದಾದ್ರು ಪಾತ್ರಕ್ಕೆ ಕೊಡೋಂಗಿದ್ರೆ ಅವೈಲಬಲ್ ಇದ್ದಾರೆ.
ದುಡ್ಡು ಕೊಟ್ಟು.
ಡೇಟ್ಸ್ ನಾನು ಮ್ಯಾನೇಜ್ ಮಾಡಲಾ?
ಧಾರಾಳ ಮಾಡು, ದುಡ್ಡು ಕೊಟ್ಟು ಮಾಡು ಅಂತ ಹೇಳ.
ನಿಮಗೂ ನೈಟಿಗೂ ಆಗ್ಬರಲ್ವಾ?
ಹಾಗೆಲ್ಲ ಏನಿಲ್ಲ. ಈಗ ನೈಟಿ ಅಂತ ನೀವು ಮೊದಲು ಹೇಳಿದ ಕಾರ್ಯಕ್ರಮ ಪಾಪ ಇತ್ತೀಚೆಗೆ ಮರ್ತೋಗಿದ್ದಾರೆ, ನೀನು ತಿರುಗಿ ಏನೋ ಜ್ಞಾಪ್ಸಂಗಿದ್ಯಾ? ಏನು ಅಂದರೆ ನೈಟಿ ಅಂತ ಹೆಸರೇನಕ್ಕೆ ಬಂದೇಳು, ನೈಟಲ್ಲಿ ಹಾಕ್ಕೊಳ್ಳೋದು ಅಂತ. ಅದೇ ಡೇಟಿ ಅಂತಿದೆಯಾ? ಇಲ್ವಲ್ಲ. ನಾನು ನಮ್ಮ ಹೆಣ್ಣು ಮಕ್ಕಳನ್ನ ಕಾಪಾಡ್ಕೊಳ್ಳೋ ದೃಷ್ಟಿಯಲ್ಲಿ ಅದು ವಿಚಾರ ಹೇಳಿದೆ, ಆ ಮಾತನ್ನ ಎತ್ತದೆ. ಯಾಕೆ ಅಂದರೆ ನಮ್ಮ ಹೆಣ್ಣು ಮಕ್ಕಳು ರಕ್ಷೆ ಇರಲಿ ಅನ್ನೋ ವಿಚಾರಕ್ಕೆ ಆ ವಿಚಾರ ಮಾಡಿದ್ದು. ನನಗೂ ಅದಕ್ಕೆ ಆಗಲ್ಲ ಅನ್ನೋ ಪ್ರಶ್ನೆ ಇಲ್ಲ.
ಬಹಳಷ್ಟು ನಿಮಿಷ ದುಃಖ ತೋಡ್ಕೊಬಿಡ್ತೀನಿ ನಿಮಿಷ.
ಬಹಳಷ್ಟು ಜನ ಗಂಡು ಮಕ್ಕಳದ್ದು ಇದೇ ಸಮಸ್ಯೆ ಆಗಿದೆ. ಮದ್ವೆಗಿಂತ ಮುಂಚೆ ನಿಜವಾಗ್ಲೂ ಚಿನ್ನಾರಿ ಮುತ್ತು ಥರ ಇರ್ತೀರ, ರೆಕ್ಕೆ ಇದ್ದರೆ ಸಾಕೇ ಅಂತ. ಈಗ ನೋಡಿ ಹೆಂಗಾಗ್ಬಿಟ್ಟದೆ, ಯಾರೋ ಯಾರೋ ಗೀಚಿ
ಯಾರೋ ಯಾರೋ ಗೀಚಿ ಹೋದ.
ಸಮ ಆಯ್ತಾ?
ನಿಮ್ಮ ಎಂಟಿಗೆ ನಾನು ಏನು ಅಯ್ಯಯ್ಯಯ್ಯಯ್ಯ, ಭಾಳ ಸಂತೋಷ ಕಣಪ್ಪ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.